ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಪ್ಯಾರೆಟ್ ಗ್ರೀನ್ ಕಲರ್ ಸ್ಯಾರಿ ಮತ್ತು ಮೆರೂನ್ ಕಲರ್ ಬ್ಲೌಸ್ ಪೀಸ್ ಇದೆ. ಆ ರೀತಿಯಾಗಿರೋ ಕಾಂಬಿನೇಷನಲ್ಲಿ ನಾನು ವರ್ಕ್ ಹಾಕ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ಬಂದು ಮೈಸೂರು ಸಿಲ್ಕ್ ಸ್ಯಾರಿ. ಮೈಸೂರು ಸಿಲ್ಕ್ ಸ್ಯಾರಿಗೆ ವರ್ಕ್ ಹಾಕಿದಾಗ ಕೆಲವೊಬ್ರಿಗೆ ಅನಿಸ್ತಾ ಇರುತ್ತೆ, ಏನಪ್ಪ ಅದು ತುಂಬ ಏನು ಎಕ್ಸ್ಟೆಂಡ್ ಆಗ್ತಾ ಇರುತ್ತೆ ಬಟ್ಟೆ, ಮತ್ತು ಅದು ತುಂಬ ತಿನ್ನಾಗಿರುತ್ತೆ. ಮೈಸೂರು ಸಿಲ್ಕಲ್ಲೂ ಡಿಫ್ರೆಂಟ್ ಮೈಸೂರು ಸಿಲ್ಕ್ ಸ್ಯಾರೀಸ್ ಇರುತ್ತೆ. ಡಿಪೆಂಡ್ ಅಪಾನ್ ಅಮೌಂಟ್ ಮೇಲೆ ಹೋಗುತ್ತೆ. ಎಷ್ಟು ಸಾವಿರ ಕೊಟ್ಟು ಸ್ಯಾರಿ ತೊಗೊಂಡಿರ್ತಾರೋ ಅಷ್ಟರ ಮೇಲೆ ನಾವು ಮೈಸೂರು ಸಿಲ್ಕು ಬಟ್ಟೆ ಕ್ವಾಲಿಟಿ ಅನ್ನೋದು ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಆ ರೀತಿಯಾಗಿ ಇದು ಒಂದು ಮೈಸೂರು ಸಿಲ್ಕ್ ಸ್ಯಾರಿ. ಅವರು ಸಿಂಪಲಾಗಿ ವರ್ಕ್ ಹಾಕ್ಕೊಡಿ ಅಂತ ಹೇಳಿದರು. ನಾನು ಸಿಂಪಲಾಗಿ ವರ್ಕ್ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ ಈ ಡಿಸೈನು, ನನಗಂತೂ ಸಖತ್ ಇಷ್ಟ ಆಯಿತು. ತುಂಬ ಬೇಗನೆ ಹಾಕ್ಬೋದು ಈ ಡಿಸೈನ್ನ, ಮತ್ತು ತುಂಬ ಅರ್ನಿಂಗ್ಸ್ ಅನ್ನೋದನ್ನು ಕೂಡ ನಾವು ಮಾಡ್ಬೋದು. ನಮ್ಮ ಸ್ಟೂಡೆಂಟ್ಸ್ ತುಂಬ ಜನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಡಿಸೈನ್ನ. ನನಗಂತೂ ತುಂಬಾ ಇಷ್ಟ ಆಗ್ತಾಯಿದೆ. ಅವರು ಚೆನ್ನಾಗಿ ಒಂದು ಎರಡು ಮೂರು ಜನ ಇವಾಗ ತುಂಬ ಪ್ರಾಕ್ಟೀಸ್ ಮಾಡಿ ಮಾಡಿ ಬ್ಲೌಸ್ ಮೇಲೆ ಡಿಸೈನ್ ಹಾಕ್ತಾಯಿದ್ದಾರೆ. ನನಗೂ ಅಷ್ಟೇ ತುಂಬಾ ಇಷ್ಟ ಆಗಿದೆ. ನೋಡಿ, ಈ ಡಿಸೈನ್ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ನಾನು ಒಂಥರ ಶೈನಿಂಗ್ ಗೋಲ್ಡ್ ಕಲರ್ನ ಯೂಸ್ ಮಾಡಿ ಏನು ಜರಿ ಥ್ರೆಡಲ್ಲಿ ನಾನು ಮೇಲ್ಗಡೆ ಬಾರ್ಡ್ರ್ ಲೈನ್ ಸ್ಟಿಚ್ನ ಹಾಕ್ತಾಯಿದ್ದೀನಿ. ಆ ಬಾರ್ಡ್ರ್ ಲೈನ್ ಸ್ಟಿಚ್ನ ನಾನು ಶೈನಿಂಗ್ ಗೋಲ್ಡ್ ಕಲರ್ ಜರಿ ಥ್ರೆಡಲ್ಲಿ ಹಾಕಾದ್ಮೇಲೆ ಅದ್ರ ಪಕ್ಕ ಮತ್ತೆ ಹಾಕ್ತೀನಿ. ಯಾಕೆ ಅದ್ರ ಪಕ್ಕನೂ ಹಾಕ್ತೀನಿ ಅಂದರೆ ಇದೊಂಥರ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ ಡಿಸೈನು. ನನಗೂ ಸಖತ್ ಇಷ್ಟ ಆಯಿತು. ಬರೀ ಥ್ರೆಡಲ್ಲೇ ಈ ರೀತಿಯಾಗೂ ವರ್ಕ್ ಹಾಕ್ಬೋದಾ ಅಂತ ಅನಿಸ್ತಾಯಿತ್ತು. ನಾವು ಬರೀ ಬಾಲ್ ಚೈನ್ ಯೂಸ್ ಮಾಡಿದ್ರೆ, ಸ್ಟೋನ್ ಚೈನ್ ಯೂಸ್ ಮಾಡಿದ್ರೇ ವರ್ಕ್ ಹಾಕ್ಬೋದು, ಬಾಲ್ ಚೈನ್ ಸ್ಟೋನ್ ಚೈನ್ ಹಾಕ್ತಾಯಿದ್ರೆ ಡಿಸೈನ್ ಚೆನ್ನಾಗಿರಲ್ಲ, ಆ ಥರ ಎಲ್ಲ ಮೈಂಡಲ್ಲಿ ಮೆಂಟಾಲಿಟಿ ಇಟ್ಕೊಂಡಿರ್ತಾರೆ. ಆ ರೀತಿಯಾಗಿದ್ದಾಗ ನಾವು ಯಾವ ರೀತಿಯಾಗಿ ವರ್ಕ್ ಹಾಕಬೇಕು ಅನ್ನೋದನ್ನ ನಾವು ಮೈಂಡಲ್ಲಿ ಥಿಂಕ್ ಮಾಡಬೇಕು. ಯಾಕಂದರೆ ತುಂಬ ಜನ ಕೆಲವೊಬ್ಬರು ಬಾಲ್ ಚೈನ್ ಸ್ಟೋನ್ ಚೈನ್ನ ಇಷ್ಟಪಡಲ್ಲ. ಯಾಕಂದರೆ ಬಾಲ್ ಚೈನ್ ಸ್ಟೋನ್ ಚೈನು ಬೇಗ ಶೇಡಿಂಗ್ ಹೋಗುತ್ತೆ, ನಮಗೆ ಬ್ಲೌಸು ಕ್ವಾಲಿಟಿಯಾಗಿರಬೇಕು, ತುಂಬ ಜನ ತುಂಬ ದಿನ ಬಾಳಿಕೆ ಬರಬೇಕು, ಅದಕ್ಕೋಸ್ಕರ ನಮ್ಮ ಥ್ರೆಡ್ಡಲ್ಲೇ ವರ್ಕ್ ಹಾಕ್ಕೊಡಿ, ನಮಗೆ ಬಾಲ್ ಚೈನ್ ಸ್ಟೋನ್ ಚೈನ್ ಬೇಡ ಅಂತ ಹೇಳೋರು ಇರ್ತಾರೆ, ತುಂಬ ಜನ ಇರ್ತಾರೆ. ಬಟ್ ಆದರೆ ನಾವೇನು ಮಾಡಬೇಕು ಅಂತಂದರೆ ಆ ಥರ ಕಸ್ಟಮರ್ ನಮ್ಗೆ ಸಿಕ್ಕಿದಾಗ ನಾವು ಯಾವ ರೀತಿಯಾಗಿ ಡಿಸೈನ್ನ ಹಾಕ್ಕೊಡ್ಬೇಕು ಕಸ್ಟಮರ್ಗೆ ಅನ್ನೋದನ್ನ ಮೈಂಡಲ್ಲಿ ಥಿಂಕ್ ಮಾಡಬೇಕು. ಇಲ್ಲಾಂದರೆ ಯಾವ ಕಾರಣಕ್ಕೂ ಆಗಲ್ಲ, ಅದು ಅಷ್ಟು ನೀಟಾಗಿ ಬರೋಲ್ಲ. ನಾವು ಟ್ರೈ ಮಾಡ್ತಾ ಇರಬೇಕು ಮತ್ತು ಮಾಡ್ತಾ ಇರಬೇಕು, ಪ್ರಾಕ್ಟೀಸ್ ಅನ್ನೋದನ್ನ ಮಾಡ್ತಾ ಇರಬೇಕು. ಗೂಗಲಲ್ಲಿ, ಪಿಂಟ್ರೆಸ್ಟ್ ಆ್ಯಪಲ್ಲಿ ಮತ್ತು A1 app ಅಂತ ಬಂದಿದೆಯಂತೆ. ನಾನಿನ್ನು A1 ಆ್ಯಪಲ್ಲಿ ನೋಡಿಲ್ಲ ಬ್ಲೌಸ್ ಡಿಸೈನ್ಸ್ ಬಂದಿರೋದು. ಆ ಥರ ಎಲ್ಲ ಬ್ಲೌಸ್ ಡಿಸೈನ್ಸ್ ಎಲ್ಲ ಬರೋದು, ಅದೆಲ್ಲನೂ ನಾವು ಏನು ಮಾಡಬೇಕು ಅಂದರೆ ಓಪನ್ ಮಾಡಿ ಮಾಡಿ ನೋಡ್ತಾ ಇರಬೇಕು. ಯಾವ ರೀತಿಯಾಗಿ ವರ್ಕ್ ಹಾಕಿದ್ದಾರೆ, ಯಾವ ರೀತಿಯಾಗಿ ಡಿಸೈನ್ ಹಾಕಿದ್ದಾರೆ, ಯಾವ ರೀತಿಯಾಗಿ ಬಂದಿದೆ ಡಿಸೈನ್ ಫಿನಿಶಿಂಗ್ ಅನ್ನೋದನ್ನ ನಾವು ಓಪನ್ ಮಾಡಿ ನೋಡಬೇಕು. ನೋಡ್ತಾ ಇದ್ದಾಗ ನಮಗೆ ಆಟೋಮೆಟಿಕ್ಕಾಗಿ ಡಿಸೈನ್ಸ್ ಎಲ್ಲ ಸಿಗ್ತಾ ಇರುತ್ತೆ. ನಾವು ಚೇಂಜಸ್ನ ಮಾಡ್ಕೋತಾ ಹೋಗಬೇಕು, ಓಕೆನಾ? ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಇದು ಡಿಸೈನು. ನೋಡಿ, ಈ ರೀತಿಯಾಗಿ ನಾವು ಡ್ರಾ ಮಾಡ್ಕೋಬೇಕು. ನಾನು ಜರಿ ಥ್ರೆಡಲ್ಲಿ ಡಬಲ್ ಲೈನ್ನ ಡ್ರಾ ಮಾಡ್ಕೊಂಡಿದ್ದೀನಿ, ಸ್ಟ್ರೈಟ್ ಲೈನ್ನ. ಇವಾಗ ಕರ್ವ್ ಶೇಪ್ನ ಡ್ರಾ ಮಾಡ್ತಾಯಿದ್ದೀನಿ. ಕರ್ವ್ ಶೇಪ್ನ ಫಸ್ಟು ಸಿಂಗಲ್ ಲೈನಲ್ಲಿ ಡ್ರಾ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಅದ್ರ ಪಕ್ಕ ಮತ್ತೆ ಇನ್ನೊಂದು ಕರ್ವ್ ಶೇಪ್ನ ಡ್ರಾ ಮಾಡ್ತೀನಿ, ತುಂಬ ಹೆವಿಯಾಗಿ ಕಾಣಿಸ್ಲಿ ಅಂತ. ಯಾಕಂದರೆ ಥ್ರೆಡ್ಡಲ್ಲೇ ಮಾಡಿದ್ರು ಅದು ತುಂಬ ಸಿಂಪಲಾಗಿದ್ದರೆ ಆ ಡಿಸೈನ್ನ ಕಸ್ಟಮರ್ ಇಷ್ಟಪಡಲ್ಲ. ನಾವು ಮಚ್ ಮೋರ್ ಅಂತ ತುಂಬ ನಾವು ಇರೋದ್ರಲ್ಲೇ ಡಿಸೈನಲ್ಲಿ ಶೈನಿಂಗಾಗಿ ಏನು ಕಾಣುತ್ತೆ ಅಂತ ಮೈಂಡಲ್ಲಿ ಥಿಂಕ್ ಮಾಡಿ, ಶೈನಿಂಗಾಗಿ ಏನು ಕಾಣ್ಬೋದು ಅದನ್ನೇ ಟ್ರೈ ಮಾಡಿ ತುಂಬ ನಾವು ಡಿಸೈನ್ಸ್ ಅನ್ನೋದನ್ನ ಹಾಕಬೇಕಾಗತ್ತೆ. ಆ ರೀತಿಯಾಗಿ ನಾವು ಡಿಸೈನ್ಸ್ ಎಲ್ಲ ಕ್ರಿಯೇಟ್ ಮಾಡಿದ್ವಿ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಕಸ್ಟಮರು ತುಂಬಾ ಇಷ್ಟಪಡ್ತಾರೆ. ನಾವು ಏನೇ ಒಂದು ಡಿಸೈನ ಮಾಡಲಿ, ಪ್ಯಾಚ್ ವರ್ಕೇ ಆಗಿರ್ಬೋದು, ಮಷೀನ್ ವರ್ಕೇ ಆಗಿರ್ಬೋದು, ಪ್ರತಿಯೊಂದೂ ಆಗಿರ್ಬೋದು, ಅದನ್ನು ನಾವು ಏನು ಮಾಡ್ತಾ ಇರಬೇಕು ಅಂದರೆ ಡಿಫ್ರೆಂಟಾಗಿ ಏನಾದರೂ ಟ್ರೈ ಮಾಡ್ತಾ ಇರಬೇಕು. ಡಿಫ್ರೆಂಟಾಗಿ ನಾವು ಡಿಸೈನ್ಸ್ನ ಕ್ರಿಯೇಟ್ ಮಾಡ್ತಾಯಿದ್ರೆ ಕಸ್ಟಮರ್ ತುಂಬಾ ಇಷ್ಟಪಡ್ತಾರೆ. ಓಕೆನಾ? ನೋಡಿ, ತುಂಬ ಜನಕ್ಕೆ ಈ ಕಟ್ ವರ್ಕ್ ಶೇಪ್ ಕೊಡೋದೇ ಒಂದು ಏನಪ್ಪ ಚಾಲೆಂಜಿಂಗ್ ಆಗಿರುತ್ತೆ. ಕಟ್ ವರ್ಕ್ ಶೇಪು ತುಂಬ ಜನಕ್ಕೆ ನೀಟಾಗಿ ಬರ್ತಾ ಇರಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬೇಸಿಕ್ ವರ್ಗೆ ತುಂಬ ಕಷ್ಟ ಆಗುತ್ತೆ. ಎಲ್ಲೆಲ್ಲ ಒಂದೊಂದು ಸ್ವಲ್ಪ ಗಜಿ ಬಿಜಿ ಆ ಥರ ಆಗ್ಬಿಡುತ್ತೆ. ಆ ಥರ ಆಗಬಾರ್ದು. ನೋಡಿ, ಈ ಥರ double layer cut work shape ಕೊಡಬೇಕಾದ್ರೆ ನಿಮ್ಗೆ ಏನಾಗುತ್ತೆ ಅಂದರೆ ಪೂರ್ತಿ ಸಿಂಗಲ್ ಲೇಯರ್ ಮೇಲೆ ಪೂರ್ತಿ ಬಂದು ಕೂತ್ಕೊಬಿಡುತ್ತೆ ಅದು ಜರಿ ಥ್ರೆಡಲ್ಲಿ ಮಾಡಿರೋದು ಆ ಕಟ್ ವರ್ಕ್ ಶೇಪು. ನಾವು ಡಬಲ್ ಲೇಯರಲ್ಲಿ ಆ ಕಟ್ ವರ್ಕ್ ಶೇಪ್ನ ಕೊಡಬೇಕು. ಆ ಥರ ಕೊಡಬೇಕಾದ್ರೆ ನಾವು ಒಂದು ಸ್ವಲ್ಪ ಗ್ಯಾಪ್ ಅನ್ನೋದನ್ನ ಕೊಡಬೇಕು. ಆ ಗ್ಯಾಪ್ ಅನ್ನೋದನ್ನ ನಾವು ಕೊಟ್ವಿ ಅಂತಂದರೆ ನಿಜವಾಗ್ಲೂ ಹೇಳ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ ಅದು, ತುಂಬ ನೀಟಾಗೂ ಕಾಣಿಸುತ್ತೆ. ಮತ್ತು ನಾನು ಇವಾಗ ಸ್ಯಾರಿ ಬಂದು ಪ್ಯಾರೆಟ್ ಗ್ರೀನ್ ಕಲರಲ್ಲಿದೆ ಅಂತ ಹೇಳಿದ್ನಲ್ವ, ಆ ಪ್ಯಾರೆಟ್ ಗ್ರೀನ್ ಕಲರಲ್ಲಿ ನಾನು ಅದು ಮಧ್ಯ ಗ್ಯಾಪ್ ಇದೆಯಲ್ಲ, ಕಟ್ ವರ್ಕ್ ಶೇಪ್ ಮಧ್ಯ ಅದು ಆ ಗ್ಯಾಪಿಗೆ ನಾನು ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತೀನಿ. ಆವಾಗ ಅದು ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಆ ಕಟ್ ವರ್ಕ್ ಶೇಪ್ ಸ್ಪೇಸ್ ಇದೆ ನೋಡಿ ಅಲ್ಲಿ ಹೊರಗಡೆ, ಆ ಕಟ್ ವರ್ಕ್ ಶೇಪ್ ಹತ್ರ ನಾನು ಲೀಫ್ ಡಿಸೈನ್ನ ಡ್ರಾ ಮಾಡ್ತೀನಿ. ಅದನ್ನು ಲೀಫ್ ಡಿಸೈನ್ನ ನಾನು ಡ್ರಾ ಮಾಡಿದ್ವಿ ಅಂತಂದರೆ ನಾವು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇವಾಗ ನಾನು ಏನನ್ನಿಸ್ತು ಅಂದರೆ ಇವಾಗ ಡಬಲ್ ಲೈನು ಇದು ಜರಿ ಥ್ರೆಡ್ಡಲ್ಲಿ ಮಾಡಾದಮೇಲೆ ಅಲ್ಲಿ ಸ್ವಲ್ಪ ಗ್ಯಾಪ್ ಉಳ್ಕೊಳ್ಳುತ್ತೆ. ಆ ರೀತಿಯಾಗಿ ಗ್ಯಾಪು ಬಿಟ್ಟು ನಾವು ಕಸ್ಟಮರ್ ಕೊಟ್ವಿ ಅಂದರೆ ಕಸ್ಟಮರ್ ಏನು ಮಾಡ್ತಾರೆ, ಇದೇನಿದು ಇದೆಲ್ಲ ಪ್ಲೇನ್ ಪ್ಲೇನಾಗಿದೆಯಲ್ಲ, ಈ ಥರ ಇದೆಯಲ್ಲ, ಏನಾದರೂ ಸ್ವಲ್ಪ ಮಾಡ್ಬೋದಾಗಿತ್ತೇನೋ ಅಂತ ಅವ್ರ ಮೈಂಡಲ್ಲಿ ಥಿಂಕ್ ಬರುತ್ತೆ. ಯಾಕಂದರೆ ಅವ್ರು ಬ್ಲೌಸ್ ಹಾಕೊಂಡು ಹಾಕೊಂಡು ರೂಢಿ ಆಗ್ಬಿಟ್ಟಿರೋದ್ರಿಂದ ಆ ಥರ ಅವ್ರಿಗೆ ಅನಿಸ್ತಾ ಇರುತ್ತೆ. ನೋಡಿ, ಇವಾಗ ಸಿಲ್ಕ್ ಥ್ರೆಡಲ್ಲಿ ನಾವು ಆ ಥರ ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾ ಹೋಗಬೇಕು. ಅದನ್ನ ಗ್ಯಾಪ್ ಏನಿದೆಯೋ ಆ ಗ್ಯಾಪ್ ತುಂಬ, ಇದು ರೈಸ್ ಸ್ಟಿಚ್ ಅಂತ ಹೇಳಿ ಬೇಸಿಕಲ್ಲಿ ಬರುತ್ತೆ ರೈಸ್ ಸ್ಟಿಚ್ಚು. ಈ ರೈಸ್ ಸ್ಟಿಚ್ನ ನೀವು ಪ್ರಾಕ್ಟೀಸ್ ಮಾಡಬೇಕು. ತುಂಬ ಜನ ಪ್ರಾಕ್ಟೀಸ್ ಮಾಡ್ತೀರಾ, ಬಟ್ ಆದರೆ ಬರೋದೇ ಇಲ್ಲ ಅದು. ಅದು ಫಿಲ್ಲಿಂಗ್ ಮಾಡಿ ಮತ್ತೆ ಇನ್ನೊಂದಕ್ಕೆ ರೈಸ್ ಸ್ಟಿಚ್ ಮಾಡೋಕ್ಕೆ ತೊಗೊಳಕ್ಕೆ ಹೋದಾಗ ಅದೆಲ್ಲ ಗಜಿಬಿಜಿ ಆಗಿಬಿಡುತ್ತೆ, ಅದಷ್ಟು ನೀಟಾಗಿ ಫಿನಿಶಿಂಗ್ ಬರೋಲ್ಲ. ಇದು ತುಂಬ ನೀಟಾಗಿ ಫಿನಿಶಿಂಗ್ ಕೊಟ್ವಿ ಅಂದರೆ ನೋಡಿ, ಇವಾಗ ನಾನು ಮಾಡ್ತಾಯಿದ್ದೀನಲ್ಲ ಆ ರೀತಿಯಾಗಿ ಕಾಣಿಸುತ್ತೆ. ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಡಿಸೈನ್ಗಿಂತ ಏನು ಕಮ್ಮಿ ಇಲ್ಲ, ಈ ಡಿಸೈನು ತುಂಬ ಚೆನ್ನಾಗಿ ಬರ್ತಾಯಿದೆ. ನನಗಂತೂ ಸಖತ್ ಇಷ್ಟ ಆಯಿತು ಈ ಡಿಸೈನು, ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ. ಆಮೇಲೆ ಏನಪ್ಪ ನನಗನ್ನಿಸ್ತು, ಬಾಲ್ ಚೈನ್ ನಾವೇನಾದರೂ ಸ್ಪೇಸು ಜಾಸ್ತಿ ಕಾಣಿಸ್ತಾ ಇದ್ದರೆ ಬ್ಲೌಸಲ್ಲಿ ನಾವು ball chain stone chain attach ಮಾಡೋದು ಬಿಟ್ಟರೆ ಬೇರೆ ಆಪ್ಷನ್ ಏನಿರಲ್ಲ. ಎಕ್ಸ್ಟ್ರಾ ಥ್ರೆಡ್ ಫಿಲ್ಲಿಂಗ್ ಏನಾದರೂ ಮಾಡಿದ್ವಿ ಅಂತಂದರೆ ಅದು ತ್ಯಾಪೆ ಥರ ಆಗ್ಬಿಡುತ್ತೆ. ಆವಾಗ ನಾವೇನು ಮಾಡ್ಬೋದು ಅಂದರೆ ಈ ಥರ ರೈಸ್ ಸ್ಟಿಚ್ನ ಫಿಲ್ ಮಾಡ್ಬೋದು. ಆ ಸ್ಪೇಸಲ್ಲಿ ಈ ಥರ ರೈಸ್ ಸ್ಟಿಚ್ನ ನೀವೇನಾದರೂ ಪ್ರಾಕ್ಟೀಸ್ ಮಾಡಿದ್ರಿ ಅಂದರೆ ಫಿಲ್ ಮಾಡ್ಬೋದು. ಇದಕ್ಕಿಂತ ಜಾಸ್ತಿ ಏನಾದರೂ ಸ್ಪೇಸ್ ಇತ್ತಂತಂದರೆ ರೌಂಡ್ ರೌಂಡ್ ಶೇಪ್ ಮಾಡಿಕೊಂಡು 0 ನಂಬರ್ಗೆ ತೊಗೊಳ್ಳೋದು, ರೌಂಡ್ ಶೇಪ್ ಮಾಡೋದು, ಆ ಥರ ಮಾಡಿ ಮಾಡ್ಬೋದು. ಓಕೆನಾ? ನೋಡಿ, ನಾನಿವಾಗ ಅದರೊಳಗಡೆ ಆ ಕಟ್ ವರ್ಕ್ ಶೇಪ್ಗೆ ಫುಲ್ಲು ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ನಾನು ಆ್ಯಕ್ಚುಲಿ ಹೇಳಿದ್ದೀನಿ, ಮೈಸೂರು ಸಿಲ್ಕ್ ಸ್ಯಾರಿ ತುಂಬ ತೆಳು ಇರುತ್ತೆ. ನಾವು ಫಿಲ್ಲಿಂಗ್ ಅನ್ನೋದನ್ನ ಕೊಡಬೇಕಾದ್ರೆ ಅದು ಗ್ಯಾಪ್ ಗ್ಯಾಪ್ ಬಿಟ್ಕೊಳ್ಳುತ್ತೆ. ಈ ರೀತಿಯಾಗಿ ಮೈಸೂರು ಸಿಲ್ಕ್ ಸ್ಯಾರಿಗೆ ವರ್ಕ್ ಹಾಕಬೇಕಾದ್ರೆ ತುಂಬ ತೆಳು ಅನಿಸ್ತು ಅಂತ ನಿಮ್ಗೆ ಅನುಭವ ಆಗಿದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಹೌದು ಮೇಡಮ್, ನಾವು ಈ ರೀತಿ ಮೈಸೂರು ಸಿಲ್ಕ್ ಸೀರೆಗೆ ವರ್ಕ್ ಹಾಕಬೇಕಾದ್ರೆ ಏನು ತುಂಬ ತೆಳು ಇತ್ತು, ಮತ್ತು ಅದು ನೀಡಲ್ಲಿ ಎಲ್ಲೆಲ್ಲಿ ಬೀಳುತ್ತೋ ಅಲ್ಲೆಲ್ಲ ಸ್ವಲ್ಪ ತೂತು ತೂತು ಥರ ಆಗ್ಬಿಟ್ಟಿತ್ತು ಅಂತ ನಾವು ಹೇಳ್ಬೋದು. ಏನೋ ಆಗಿದೆ ಅಂತ ನೀವು ಆಗಿದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಈ ಥರ ಆಗಿದೆ ಅಂತ. ನನಗಂತೂ ಆ ಥರ ಎಲ್ಲ ಅನುಭವ ಸ್ಟಾರ್ಟಿಂಗ್ ಆಗಿದೆ. ಯಾರಿಗೂ ಸ್ಟಾರ್ಟಿಂಗ್ ಅನುಭವ ಆಗದೆ ಯಾರಿಗೂ ಕೂಡ ಕಲಿಯೋಕ್ಕಾಗಲ್ಲ. ನಮಗೆ ಏನೇನು ಅನುಭವ ಆಗಿರುತ್ತೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದಾಗ ನಿಮಗೂ ಈ ಥರ ಪ್ರಾಬ್ಲಮ್ ಆಗಿದ್ದರೆ ನೀವು ಕೂಡ ಶೇರ್ ಮಾಡ್ತೀರಾ, ಓಕೆನಾ? ನೋಡಿ, ಇವಾಗ ನಾನು ಮಧ್ಯ ಗ್ಯಾಪ್ ಕೊಟ್ಟು ಈ ರೀತಿಯ ಕೋನ್ ಶೇಪಲ್ಲಿ ಫಿಲ್ಲಿಂಗನ್ನು ಕೊಡ್ತಾಯಿದ್ದೀನಿ. ನನಗೇನನ್ನಿಸ್ತು ಅಂದರೆ ಮಲ್ಟಿ ಕಲರ್ದು ರೌಂಡು ಇದು ಏನೋ ಸ್ಟೋನು ಮತ್ತು ಇದು ಈ ಥರ ತಿಲಕ್ ಶೇಪು ಸ್ಟೋನ್ನ ತಂದಿಟ್ಕೊಂಡಿದ್ದೀನಿ ಮಲ್ಟಿ ಕಲರ್ದು. ನಾನು ತಿಲಕ್ ಶೇಪ್ದು ಇಲ್ಲ ರೌಂಡ್ ಶೇಪ್ದು ಇರೋದು ಏನೋ ಸ್ಟೋನ್ನ ಪ್ರಿಕ್ ಮಾಡೋಣ ಗಮ್ಮಲ್ಲಿ ಅಂತ ಅಂದ್ಕೊಂಡೆ. ಕಸ್ಟಮರ್ ತುಂಬ ಅರ್ಜೆಂಟ್ ಮಾಡ್ತಾಯಿದ್ರು, ಇವತ್ತು ಕೊಟ್ಬಿಟ್ಟು ನಾಳೆನೇ ಕೊಡಿ ನಾಳೆನೇ ಕೊಡಿ ಅಂತಿದ್ರು. ಆಗೇನು ಮಾಡಿದೆ ಅಂತಂದರೆ, ಸರಿ ಇವಾಗ ಏನು ಪ್ರಿಕ್ ಮಾಡೋದೇ ಬೇಡ, ಇರೋದನ್ನೇ ಕೊಟ್ಟು ಕಳ್ಸೋಣ, 750 ರುಪೀಸ್ನ ಪೇ ಮಾಡಿದ್ರಾಯ್ತು, ಅವ್ರಿಗೆ ಪೇ ಮಾಡಿ ಅಂತ ಹೇಳಿದ್ರಾಯ್ತು, 1000 ರುಪೀಸ್ ತಗೊಳ್ಳೋಣ, ಸ್ಟೋನ್ಸ್ ಎಲ್ಲ ಪ್ರಿಕ್ ಮಾಡಿ ಅಂದ್ಕೊಂಡೆ. ಬಟ್ ಆದರೆ ಸ್ಟೋನ್ಸು ಪ್ರಿಕ್ ಮಾಡೋಕ್ಕೆ ಅವರು ಅವಕಾಶ ಕೊಟ್ಟಿಲ್ಲ. ಅಷ್ಟರಲ್ಲಿ ಅರ್ಜೆಂಟ್ ಅರ್ಜೆಂಟ್ ಅಂತಿದ್ರು. ತುಂಬ ಚೆನ್ನಾಗಿದೆ ಅಂತ ಅನ್ಸಿದ್ರೆ ಡಿಸೈನ್ ನಿಮಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಈ ರೀತಿಯಾಗಿ ಡಿಸೈನ್ಸ್ ಎಲ್ಲ ನೀವು ಟ್ರೈ ಮಾಡಿ. ಇವೆಲ್ಲ ಸಿಂಪಲ್ ಸಿಂಪಲ್ ಡಿಸೈನ್ಸು, ಥ್ರೆಡ್ಡಲ್ಲೇ ವರ್ಕ್ ಹಾಕೋವು, ಇವೆಲ್ಲ ನಿಮ್ಗೆ ಯೂಸ್ ಆಗುತ್ತೆ ತುಂಬ ಮುಂದೆ. ಯಾಕಂದರೆ ಕಸ್ಟಮರು ಸುಮಾರು ಜನ ಥ್ರೆಡ್ ವರ್ಕ್ನೇ ಜಾಸ್ತಿ ಇಷ್ಟಪಡ್ತಾರೆ. ಈ ರೀತಿಯಾದ ಡಿಸೈನ್ಸ್ ಎಲ್ಲ ನೀವು ಪ್ರಾಕ್ಟೀಸ್ ಮಾಡಿದ್ದೆ ಆದರೆ ಸಿಂಗಲ್ ಸಿಂಗಲ್ ಲೈನೇ ಪ್ರಾಕ್ಟೀಸ್ ಮಾಡಿ ಸಾಕು. ಈ ಥರ ರೌಂಡ್ ಶೇಪೆಲ್ಲ ಹಾಕ್ಕೊಳ್ಳಿಲ್ಲ ಅಂದರೆ ಪರವಾಗಿಲ್ಲ. ಸಿಲ್ಕ್ ಥ್ರೆಡ್ನ ಫಿಲ್ ಮಾಡಬೇಕಾದ್ರೆ ತುಂಬ ಜನ ಏನು ಮಾಡ್ತಾಯಿದ್ದೀರಾ ನಮ್ಮ ಸ್ಟೂಡೆಂಟ್ಸ್ ಅಂದರೆ, ಅದು ಗ್ಯಾಪ್ ಗ್ಯಾಪ್ ಕೊಟ್ಟು ಫಿಲ್ಲಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀರಾ. ಆ ಥರ ಕೊಡಬಾರ್ದು, ನೀಟಾಗಿ ಕೊಡಬೇಕು. ಮತ್ತು ಲೂಸ್ ಲೂಸ್ ಥರ ಆಗ್ಬಿಡುತ್ತೆ ಅದು, ಸ್ಟಿಚ್ಚು ಕೂಡ ಅಷ್ಟು ನೀಟಾಗಿ ಬರೋಲ್ಲ. ಅದಕ್ಕೋಸ್ಕರ ಹೇಳ್ತಾಯಿದ್ದೀನಿ, ನೀಟಾಗಿ ಮಾಡಿ. ಗಜಬಿಜಿ ಗಜಬಿಜಿ ಥರ ಮಾಡೋಕ್ಕೆ ಹೋಗ್ಬೇಡಿ. ಮಾಡಿದ್ನೇ ಫಿನಿಶಿಂಗ್ ನೀಟಾಗಿ ಕೊಡಿ, 100% ನೀವು ಸಕ್ಸಸ್ ಆಗ್ತೀರಾ. ತುಂಬ ಜನ ನಮ್ಮ ಗ್ರೂಪಲ್ಲೂ ಕೂಡ ಕಲಿತಾ ಇದ್ದಾರೆ. ನೀವು ಕೂಡ ಎಂಬ್ರಾಯ್ಡ್ರಿ ಏನೋ ಕಲಿಬೇಕು ಅನ್ನೋ ಆಸೆ ಇದ್ದರೆ SLVM tailoring ಕ್ಲಾಸ್ಗೆ ಜಾಯ್ನ್ ಆಗಿ ಫ್ರೀಯಾಗಿ ಎಂಬ್ರಾಯ್ಡ್ರಿ ಕ್ಲಾಸ್ನ ಕಲೀರಿ. ಈ ರೀತಿಯಾದ ಡಿಸೈನ್ಸ್ ಎಲ್ಲ ಟ್ರೈ ಮಾಡಿ. ಇನ್ನು ಮುಂದೆ ಒಳ್ಳೊಳ್ಳೆ ಡಿಸೈನ್ಸ್ನ ಅಪ್ಲೋಡ್ ಮಾಡ್ತೀನಿ, ನೋಡೋರಂತೆ ಕಲೀರಂತೆ. ಬ್ಲೌಸ್ ಡಿಸೈನ್ ಫಿನಿಶಿಂಗ್ ಯಾವ ರೀತಿಯಾಗಿ ಬಂತು ನೋಡೋರಂತೆ. ಈಗ ನೆಕ್ಸ್ಟ್ ಫೋಟೋ ನೋಡಿ. ಆ್ಯಕ್ಚುಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸ್ಲೀವ್ಗೂ ಕೂಡ ಡಿಸೈನ್ ಹಾಕಿದೆ, ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಸ್ಲೀವ್ ಡಿಸೈನ್ ಎಲ್ಲ ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. Thank you so much all of you. Bye bye.